ಹೊರಗಡೆ ಸಿಗುವಂತಹ ಬಿಂದು ಜ್ಯೂಸ್ನ ನಾವು ಮನೆಯಲ್ಲೇ ತುಂಬ ಚೆನ್ನಾಗಿ ಮಾಡಬಹುದು. ಅದು ಸಹ ತುಂಬ ಹೆಲ್ತಿಯಾಗಿ. ಯಾವ ರೀತಿಯಾಗಿ ಮಾಡಬೇಕು ಹೇಳ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಮಾಡೋದು ಅಂತ. ಒಂದ್ಸಲ ಮಾಡ್ಕೊಂಡು ಕುಡೀರಿ, ಮತ್ತೆ ಮತ್ತೆ ಮಾಡಿ ನೀವೇ ಪ್ರಿಪೇರ್ ಮಾಡಿ ಇಟ್ಕೊತೀರಾ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ತಗೋಬಹುದು. ನಾನು ಈಗ ಒಂದು ಕಪ್ಪಷ್ಟು ಹುಣಸೆ ಹಣ್ಣನ್ನು ಒಂದು ಬಿಗ್ ಬೌಲ್ಗೆ ಹಾಕೊತಾ ಇದ್ದೀನಿ. ನಾನಿಲ್ಲಿ ಕಪ್ಪು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ, ನೀವು ಬೇಕಾದ್ರೆ ಕೆಂಪು ಹುಣಸೆ ಹಣ್ಣನ್ನಾದ್ರೂ ತಗೋಬಹುದು. ಈಗ ಇದನ್ನ ಒಮ್ಮೆ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಾನು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ನೀರನ್ನ ಆ್ಯಡ್ ಮಾಡಕ್ ಹೋಗ್ಬೇಡಿ, ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದನ್ನ ನೆನೆಯೋದಕ್ಕೆ ಬಿಡೋಣ. ಈಗ ನಾನು ಒಂದು ಎರಡು ಕಪ್ಪಷ್ಟು ಬೆಲ್ಲವನ್ನ ತಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಹುಣಸೆ ಹಣ್ಣಿಗೆ ಎರಡು ಕಪ್ಪಷ್ಟು ಬೆಲ್ಲವನ್ನ ತಗೊತಾ ಇದ್ದೀನಿ. ಈಗ ಇದನ್ನ ಮತ್ತೊಂದು ಬೌಲಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಎರಡು ಕಪ್ಪಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಒಂದು ಕಪ್ಪು ಹುಣಸೆ ಹಣ್ಣಿಗೆ ಎರಡು ಕಪ್ಪಷ್ಟು ಬೆಲ್ಲ ಕರೆಕ್ಟ್ ಆದ ಮೆಷರ್ಮೆಂಟು. ಈಗ ಇದನ್ನು ಸಹ ನೆನೆಯೋದಕ್ಕೆ ಬಿಡೋಣ. ಈಗ ಅಷ್ಟರಲ್ಲಿ ನಾನು ಒಂದು ಕಡಾಯಿಗೆ ಒಂದು ಎರಡು ಸ್ಪೂನಷ್ಟು ಜೀರಿಗೆಯನ್ನ ಹಾಕೊತಾ ಇದ್ದೀನಿ. ಈಗ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೆಣಸನ್ನ ಹಾಕೊತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನ್ ಆದರೂ ಹಾಕೊಳ್ಳಿ, ತುಂಬ ಘಾಟ್ ಆಗುತ್ತೆ ಅಂದರೆ. ಹಾಗೆ ಇದಕ್ಕೆ ಒಂದು ಮುಕ್ಕಾಲು ಸ್ಪೂನಷ್ಟು ಸೋಂಪನ್ನು ಹಾಕ್ತಾ ಇದ್ದೀನಿ. ಈಗ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಲ್ಲಿ ಹಾಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೀವು ಬೇಕಾದರೆ ಇದನ್ನು ಕುಟ್ಟಿ ಸಹ ಪೌಡ್ರ್ ಮಾಡ್ಕೋಬಹುದು. ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಒನ್ ಅವರ್ ಎರಡು ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಹುಣಸೆ ಹಣ್ಣು ಚೆನ್ನಾಗಿ ನೆಂದಿದೆ. ನಿಮಗೆ ಟೈಮ್ ಇತ್ತು ಅಂದರೆ ಒಂದು ನಾಲ್ಕರಿಂದ ಐದು ಅವರು ಬಿಡಬಹುದು, ಇನ್ನೂ ಚೆನ್ನಾಗಿ ನೆನೆಯುತ್ತೆ. ಈಗ ಹುಣಸೆ ಹಣ್ಣನ್ನು ಈ ರೀತಿಯಾಗಿ ಚೆನ್ನಾಗಿ ಹಿಂಡಿ ರಸವನ್ನು ತಗೋಬೇಕಾಗುತ್ತೆ.
ಇನ್ನು ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿ ಆದಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ಒಂದು ಶೋಧಿಸ್ಕೊಳ್ಳುವಂತಹ ಜಾಲರದಲ್ಲಿ ಹುಣಸೆಹಣ್ಣಿನ ರಸವನ್ನು ನಾನು ತೆಗಿತಾ ಇದ್ದೀನಿ. ನಾನು ಮತ್ತೆ ಏನು ನೀರನ್ನು ಆ್ಯಡ್ ಮಾಡಕ್ ಹೋಗಿಲ್ಲ. ಒಂದು ಕಪ್ ಹುಣಸೆಹಣ್ಣಿಗೆ ಎರಡು ಕಪ್ ನೀರನ್ನು ಹಾಕಿದ್ದೆ, ಅಷ್ಟೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಬೆಲ್ಲನೂ ಸಹ ಪೂರ್ತಿಯಾಗಿ ಕರಗಿದೆ. ನೀವು ಬೇಕಾದರೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆನೂ ಸಹ ಆ್ಯಡ್ ಮಾಡ್ಕೋಬಹುದು. ಈಗ ಇದನ್ನ ಅದೇ ಜಾಲರಲ್ಲಿ ಹಾಕಿ ಶೋಧಿಸ್ಕೊತಾ ಇದ್ದೀನಿ. ಏನಾದರೂ ಕಸ ಇರುತ್ತೆ ಅಂತ ಈ ರೀತಿಯಾಗಿ ಶೋಧಿಸ್ಕೋಬೇಕಾಗುತ್ತೆ. ಎರಡನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಈಗಾಗಲೇ ನಾವು ಪೌಡರ್ ಮಾಡ್ಕೊಂಡಿರುವಂತಹ ಜೀರಿಗೆ ಪೌಡರ್ ಏನಿರುತ್ತಲ್ಲ ಅದನ್ನು ಹಾಕೋಬೇಕಾಗುತ್ತೆ. ಇದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಬೇಕಾದರೆ ಒಂದು ಎರಡರಿಂದ ಮೂರು ಐಸ್ ಕ್ಯೂಬ್ಸನ್ನು ಆ್ಯಡ್ ಮಾಡ್ಕೋಬಹುದು. ಕೋಲ್ಡಾಗಿ ಚಿಲ್ಲಾಗಿರುತ್ತೆ ನೋಡಿ. ಈ ರೀತಿಯಾಗಿ ಇದು ಕನ್ಸಿಸ್ಟೆನ್ಸಿ ಇರಬೇಕು. ನಿಮಗೆ ತುಂಬ ಸ್ವೀಟ್ ಅನ್ನಿಸ್ತು ಅಂದರೆ ಒಂದು ನಾಲ್ಕೈದು ಎಸ್ ಐಸ್ ಕ್ಯೂಬ್ಸನ್ನು ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದನ್ನು ಈಗ ಸರ್ವ್ ಮಾಡ್ತಾ ಇದ್ದೀನಿ. ನಿಮಗೆ ಹಾಗೆ ಇಷ್ಟ ಇಲ್ಲ ಅಂದರೆ ನೀವು ಈ ರೀತಿಯಾಗಿ ಒಂದು ಕಾಫಿ ಶೋಧಿಸೋದ್ರಲ್ಲಿ ಶೋಧಿಸ್ಕೋಬಹುದು. ನಮಗೆ ಆ ಜೀರಿಗೆ ಎಲ್ಲ ಬಾಯಿಗೆ ಸಿಗೋದು ಬೇಡ, ಇಷ್ಟ ಇಲ್ಲ ಅಂದರೆ ಈ ರೀತಿಯಾಗಿ ಶೋಧಿಸ್ಕೊಂಡು ಕುಡೀರಿ. ನೋಡ್ತಾ ಇರ್ಬೋದು, ಎರಡು ಸಹ ಒಂದು ಶೋಧಿಸಿರುವಂತಹ ಬಿಂದು ಜ್ಯೂಸು, ಒಂದು ಶೋಧಿಸದೆ ಇಲ್ಲದೆ ಇರುವಂತಹ ಬಿಂದು ಜ್ಯೂಸು ರೆಡಿಯಾಗಿದೆ. ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು ಅಂತ ಬಿಂದು ಜೀರಾ ಜ್ಯೂಸನ್ನ. ನೀವು ಸಹ ಈ ಸಮ್ಮರ್ಗೆ ಟ್ರೈ ಮಾಡಿ. ಹುಣಸೆಹಣ್ಣು ನಮ್ಮ ಪಿತ್ತಕ್ಕೆ ತುಂಬಾ ಒಳ್ಳೇದಂತಾನೆ ಹೇಳ್ಬೋದು. ಬಹಳ ಅಂದ್ರೆ ಬಹಳನೇ ರುಚಿಯಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.